ಅಂಕಲಗಿಯಲ್ಲಿ ಅದ್ದೂರಿಯಾಗಿ ನಡೆದ 7ನೇ ಕನ್ನಡ ಸಾಹಿತ್ಯ ತಾಲೂಕಾ ಸಮ್ಮೇಳನ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಅಂಕಲಗಿ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಗೋಕಾಕ್ ತಾಲೂಕಾ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ದೂರಿಯಾಗಿ ನಡೆಯಿತು. ಬೆಳಗಿನ ಜಾವ 8:30ಕ್ಕೆ ಧ್ವಜ ಆರೋಹಣದೊಂದಿಗೆ ಆರಂಭವಾದ ಕಾರ್ಯಕ್ರಮ ಊರಿನ ತುಂಬ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಕೈಗೊಂಡು ಕೊನೆಗೆ ಉದ್ಘಾಟನೆಗೊಂಡಿತು. ಮೆರವಣಿಗೆ ಉದ್ದಕ್ಕೂ ವಿವಿಧ ಜಾನಪದ ಕಲಾ ತಂಡಗಳು ಭಾಗವಹಿಸಿದ್ದರು. ಗೋಕಾಕ್ ತಾಲೂಕಿನ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಮೆರವಣಿಗೆಯಲ್ಲಿ ಭಾಗವಹಿಸಿ ಸಮ್ಮೇಳನವನ್ನ ಯಶಸ್ವಿಗೊಳಿಸಿದರು. ಗೋಕಾಕ್ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರು ಉದ್ಘಾಟಿಸಿ ಮಾತನಾಡಿ, ಕನ್ನಡ ಭಾಷೆ ಉಳಿದ್ರೆ ನಾವೆಲ್ಲ ಉಳಿಯುತ್ತೇವೆ. ಕನ್ನಡ ಪ್ರೀತಿ, ಕನ್ನಡ ತಾಯಿಯ ಅಭಿಮಾನ ನಮಗೆ ಇರಬೇಕು ಎಂದು ಕರೆ ನೀಡಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪರಮ ಪೂಜ್ಯ ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು, ಅಂಕಲಗಿ ಕುಂದರಗಿ ಮಠ ಇವರು ಮಾತನಾಡಿ, ಕುಂದರನಾಡಿನ ಕೊಡುಗೆ ಅಪಾರವಾಗಿದ್ದು, ಅಂಕಲಿಗೆ ಅಡಿವೆಪ್ಪನವರು 77 ವರ್ಷಗಳ ಕಾಲ ಬದುಕಿ ಬಾಳಿದವರು, ನಾಡಿಗೆ ಬೆಳಕಾದವರು. ಹಾಗಾಗಿ ಇದು 7ನೇ ಸಮ್ಮೇಳನ ಆಗಿರುವುದು ಕಾಕತಾಳೀಯ ಎಂದರು. ಈ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕರಾದ ಭೀಮಗೌಡ್ ಪೊಲೀಸ್ ಗೌಡ್ ಪಾಟೀಲ್, ಗೋಕಾಕ್ ತಾಲೂಕಿನ ಹಾಗೂ ಸಮಸ್ತ ಕುಂದರನಾಡಿನ ಸಾಹಿತ್ಯ ಅಭಿಮಾನಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report Nilesh Jagjampi, hello Hukkeri news, Ankalagi.
ನಮಸ್ಕರಿಸಿ ಹಾಗೂ ಸ್ವಾಮೀಜಿಯವರೇ ಹಾಗೂ ಅತಿಥಿ ಸರ್ ಅವರೇ ಹಾಗೂ ಮಾಜಿ ಶಾಸಕ ಮುತ್ತಣ್ಣವರೇ ಹಾಗೂ ಅನೇಕ ಎಲ್ಲ ಕನ್ನಡ ಅಭಿಮಾನಿಗಳೇ, ಅಕ್ಕ ತಂಗಿಯರೇ, ತಾಯಂದಿರೇ, ಎಲ್ಲ ಸುತ್ತಮುತ್ತ ಎಲ್ಲ ಕನ್ನಡ ಅಭಿಮಾನಿ. ಬಹುಶಃ ನನ್ನ ಸರ್ಕಾರ ವ್ಯಾಪ್ತಿಯಲ್ಲಿ ಮೊದಲ ಬಾರಿಗೆ ಕನ್ನಡ ಮಾಡಿದಂತ ಶಾಸಕನಾಗಿ 24 ವರ್ಷ ಆದ ಯಾವಾಗ ಇದು ಮೊದಲ ಬರ್ತೀನಿ. ಮೊದಲ ಬಾರಿಗೆ ನಾವು ಕೇಳ್ಕೊಂತ ಎಲ್ಲರೂ ಕನ್ನಡ ಕಲ್ತೀವಿ ನಾವು. ಯಾಕಂದ್ರೆ ಗೋಕಾಕದ ಪ್ರವಾಹ ಪೀಡಿತರ ಬಗ್ಗೆ ಒಂದು ಬಹಳ ದೊಡ್ಡ ಗಂಭೀರವಾದ ವಿಷಯ ಚರ್ಚೆ ಇತ್ತು ಮತ್ತು 1 ಗಂಟೆಗೆ ಡಿಸಿ ಅವರು ಬರೋದು ಡಿಸಿ ಬಿಟ್ಟು ನಾ ಇಲ್ಲಿ ಬಂದೆ ಕಾರ್ಯಕ್ರಮ. ಯಾಕಂದ್ರೆ ಈ ಕಾರ್ಯಕ್ರಮ ಬಹಳ ಅದ್ಭುತವಾದಂಥ, ಬಹಳ ಸಂತೋಷ ಇಡೀ ಇತಿಹಾಸ ನಿರ್ಮಾಣ ಕಾರ್ಯಕ್ರಮ ಅಂತ ನಮ್ಮ ಆಫೀಸರ್ ಹೇಳಿ ಬಹಳ ಸಂತೋಷ ಇದೆ. ಕನ್ನಡ ಬಗ್ಗೆ, ಅಭಿಮಾನದ ಬಗ್ಗೆ, ಈಗ ಸರ್ ಕನ್ನಡ ಬಗ್ಗೆ ಬಹಳ ಕೋಟಿ ಮಾಡಿದರೆ ಆಗ್ತದೆ. ವಿಶೇಷವಾಗಿ ಈಗಿನ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯ 83ರಲ್ಲಿ ಕನ್ನಡ ಗೌರವ ಸಮಿತಿ ಅಧ್ಯಕ್ಷರಿದ್ದರು. ಮೊದಲ ಬಾರಿಗೆ ಮಂತ್ರಿ ಆದಾಗ ಅವರೆಲ್ಲ ಕನ್ನಡ ಗುರು ಒತ್ತಾಯ ಮಾಡಿದ ಸಾಹಿತಿಗಳು ಮತ್ತು ಕನ್ನಡ ಅಭಿಮಾನಿಗಳು ಫಾಲೋ ಮಾಡಿ ಏನು ಮಾಡಬೇಕು ಅಂತ ನಾವೆಲ್ಲ ಮಾಡ್ತೀವಿ. ಯಾಕಂದ್ರೆ ಕಾನೂನು ಹೊರಗೆ ನೀವು ಹೇಳಿದಾಗ ಸುಗ್ರೀವಾಜ್ಞೆ ಗಟ್ಟಿಯಾದ ನಿರ್ಣಯ ಕೊಡಬೇಕಾಗ್ತದೆ ನಾವು. ಅದೊಂದು ರಾಜಕೀಯ ಸರ್ ನಮ್ಮ ಭಾಷಣ ಹೇಳಿದ್ರು, ಸಾಧ್ಯ ಇಲ್ಲ. ಕನ್ನಡ ಮೊನ್ನೆ ಒಂದು ಉದಾಹರಣೆ, ಕಳೆದ 2 ತಿಂಗಳಿಂದ ಅಮೆರಿಕ ಲಂಡನ್ ಹೋದಾಗ ಅಲ್ಲಿ ಬಹಳಷ್ಟು ಇಲ್ಲಿ ಕಡೆ ಬೇರೆ ಪ್ರದೇಶದಲ್ಲಿ ಕನ್ನಡ ಪ್ರೀತಿ ಮಾಡೋ ಜನ ಅದಾರ. ನಮ್ಮ ರಾಜ್ಯದಲ್ಲಿ ಪ್ರೀತಿ ಮಾಡೋದಕ್ಕೆ ದೇಶದ ಮೂಲೆ ಮೂಲೆಯಲ್ಲಿ ಕನ್ನಡ. ಅದೊಂದು ಮಾತು ಹೇಳು, ಕನ್ನಡ ಅಳಿಸೋದಕ್ಕೆ ಕಾರಣ ನಾವು ಯಾರೂ ಅಲ್ಲ, ತಾಯಂದರು ಅಕ್ಕ ತಂಗಿಯರು ಎಲ್ಲರೂ ಇಂಗ್ಲೀಷ್ ಕಲೀಲಿಕ್ಕೆ, ಇಂಗ್ಲೀಷ್ ಕಲೀಲಿ ಹಿಂದಿ ಕಲೀಲಿ ಅಭ್ಯಂತರ ಇಲ್ಲ. ಮನೆಯಲ್ಲಿ ಕನ್ನಡ ಕಡ್ಡಾಯವಾಗಿ ಕಲಿತ್ರೆ ಅದು ಸ್ಥಾನ ಕನ್ನಡಕ್ಕೆ ಕಡ್ಡಾಯ ಎಲ್ಲ ಸರಿ ಆಗ್ತದೆ. ಕನ್ನಡ ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕನ್ನಡ, ಯಾಕಂದ್ರೆ ಬೆಂಗಳೂರಿಗೆ ಇರುವಂಥ ಮಾನ್ಯತೆ ರಾಷ್ಟ್ರ ಇರ್ಬೋದು, ಸಾಹಿತಿಗಳ ಮತ್ತು ಗುರುಗಳ ಮಾಡ್ರೆ ಅದಕ್ಕೆ ಮಹತ್ವ ಬರುತ್ತೆ. ಈ ಸಾಹಿತ್ಯ ಸಮ್ಮೇಳನ ಮತ್ತೆ ಬೆಳಗಾವಿಯಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ 2 ಗಂಟೆಗೆ, ಅದು ದಯವಿಟ್ಟು ಗಮನಿಸಬೇಕು. ಆ ಬೆಂಗಳೂರಿನ ಭಾಷಣ ತಿಳ್ಕೊಳ್ಳಿ. ಇದು ಸಾಹಿತ್ಯ ಸಮ್ಮೇಳನ ಎಷ್ಟೇ ಪೂರ ಒಂದು ವಾರ ಕೂತ್ರೂ ಸಹ ಕಡಿಮೆ ಅದ. ಯಾಕಂದ್ರೆ ಒಂದು ಅದ್ಭುತ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು, ಕನ್ನಡ ಬಗ್ಗೆ ಒಳ್ಳೆಯದಾಗಲಿ ಮತ್ತು ಇನ್ನೂ ಹೆಚ್ಚಿಗೆ ನಾವು ನಿಮ್ದು ಏನು ಆದೇಶ ಐತೆ ನೀವೆಲ್ಲ ಆದೇಶ ಕೊಡ್ತಾ ಕೆಲಸ ಮಾಡಿ ಸಾಹಿತ್ಯ ಸಮ್ಮೇಳನಕ್ಕೂ ಕನ್ನಡ ಬಗ್ಗೆ ನಾವೆಲ್ಲ ನಮ್ಮ ಶತ ಪ್ರಯತ್ನ ಮಾಡಿ ಕೆಲಸ ಮಾಡೋದು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ತ್ರಿಮೂರ್ತಿಯಾಗಿರುವ ಮಹಾನ್ ತಪಸ್ವಿ ಶಿವಯೋಗಿ ಅಡವಿಸಿದ್ದೇಶ್ವರ ಶಿವಯೋಗಿಗಳವರನ್ನ ಭಕ್ತಿಯಿಂದ ನಮಸ್ಕರಿಸಿ ಗುರುದ್ವಯರನ್ನ ಆರಾಧಿಸ್ತಾ ಆ ಮಹಾಸ್ವಾಮಿಯ ಭವ್ಯ ಆಲಯದೊಳಗಡೆ ಈ ಗಡಿನಾಡಿನೊಳಗಡೆ ಕನ್ನಡದ ಕಂಪನ್ನ ಹರಡಿಸುವ ಕಾರ್ಯಕ್ರಮ ನಮ್ಮ ಗೋಕಾಕ ತಾಲೂಕದೊಳಗಡೆ ಕುಂದರನಾಡು ಹೆಮ್ಮೆ ಪಡುವ ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷರಾಗಿರ್ತಕ್ಕಂದ್ರೆ ಅವರೊಂದು ಲೆಟರ್ ಕೊಟ್ರೆ ಸಾಕು, ಅದನ್ನ ಆಟೋಮೆಟಿಕ್ ಆಗಿ ಕಾರ್ಯರೂಪ ತರ್ತಕ್ಕಂಥ ಅಪರೂಪದ ಶಾಸಕರಲ್ಲಿ ಒಬ್ರು ಅಂತಂದ್ರೆ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ. ಯಾಕಂತಂದ್ರೆ ಈ ಕಾರ್ಯಕ್ರಮ ಮಾಡ್ಬೇಕು ಅಂತಂತ ಹೇಳಿ ಸಂಘಟಕರು ಕಾರ್ಯಕ್ರಮ ಆಗ್ತದೆ, ಸ್ವಲ್ಪ ಶಾಸಕರ ಗಮನದಲ್ಲಿ ಇಟ್ಕೊಂಡು ಕಾರ್ಯಕ್ರಮ ಮಾಡಬೇಕು ಅಂತಂದಾಗ ಅವ್ರು ಒಂದೇ ಮಾತು ಏನಂದ್ರು ಅಂತಂದ್ರೆ, ನಾವು ಆಲ್ರೆಡಿ ಶಾಸಕರಿಗೆ ಭೇಟಿಯಾಗಿವಿ ಅಜ್ಜಾರ, ಶಾಸಕರು ಏನಂತಂದ್ರ ಅದೇನ್ ಬರ್ತೈತೆ ಎಲ್ಲ ನಾವು ನೋಡ್ಕೋತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ ಅಂತ. ಈ ತರ ಅಪರೂಪದ ಶಾಸಕರು ಅಂದ್ರೆ ರಮೇಶ್ ಜಾರಕಿಹೊಳಿ ಅವರು ಅಂತ ಹೇಳಿ ನಾವು ಇಚ್ಛೆ ಪಡ್ತೇವೆ. ಅಂತ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರ ಆದಿಯಾಗಿ ವೇದಿಕೆ ಮೇಲೆ ಸಮ್ಮಿಲನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಸಾಹಿತಿಗಳಿದ್ದಾರೆ. ಆದ್ರೆ ಅದರೊಳಗೆ ಬಹಳಷ್ಟು ವಿಶಿಷ್ಟ ಮತ್ತು ವೈಶಿಷ್ಟ್ಯಪೂರ್ಣ, ಅರ್ಥಪೂರ್ಣವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಾಹಿತಿಗಳು ಬಹಳಷ್ಟು ಕಡಿಮೆ. ಅದರೊಳಗಡೆ ಬಹಳ ಶಿವಲಿಂಗಪ್ಪ ಬಾವಿಕಟ್ಟಿ ಗುರುಗಳವರು ಅವರ ಆದಿಯಾಗಿ ವೇದಿಕೆ ಮೇಲೆ ಶಾಸಕರು ಭೀಮಗೌಡರು ಫೋನ್ ಮಾಡಿ ಹೇಳೋದು ಏನು ಅಂತಂದ್ರೆ ಒಂದ ಮಾತು ಹೇಳ್ತಾರೆ ಅವ್ರು ಏನಂತ, ಆ ಕಾರ್ಯಕ್ರಮ ಬಹಳ ಚಲೋ ಯಶಸ್ವಿ ಆಗ್ಬೇಕು, ನೀ ಏನ್ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನು ಶಾಸಕರು ಇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ರು ಈ ಕಾರ್ಯಕ್ರಮದ ಬಗ್ಗೆ, ಈ ಸಂಘಟನೆ ಏನು ಎಕ್ಸ್ಪೆಕ್ಟೇಷನ್ ಮಾಡಿತ್ತು, ಏನು ನಿರೀಕ್ಷೆ ಮಾಡಿತ್ತೋ ಅದರ 10 ಪಟ್ಟು ಸಮರ್ಪಕವಾಗಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನೆರವಾಗಿರ್ತಕ್ಕಂಥವ್ರು ಸನ್ಮಾನ್ಯ ಭೀಮಗೌಡರು ಪೊಲೀಸ್ ಗೌಡ ಪಾಟೀಲು. ಅದೇ ರೀತಿಯಾಗಿ ಎಲ್ಲ ನಮ್ಮ ಗೋಕಾಕ ತಾಲೂಕಿನೊಳಗೆ ಆಗ್ತವೆ. ಅಂದ್ರೆ ತಾಲೂಕದೊಳಗಡೆ ಒಂದು ವರ್ಷ ಬದುಕಿದ ಪುಣ್ಯದ ಫಲದಿಂದ 7ನೇ ಕಾರ್ಯಕ್ರಮ ಇಲ್ಲಿ ಬಂದಿದೆ ಅಂತ ನಾವೆಲ್ಲ ಭಾವಿಸಿಕೊಳ್ಬೇಕು. ಬಹಳ ಅವಿನಾಭಾವ ಸಂಬಂಧ ಅದ. ಯಾತಕ್ಕೆ ಈ ಮಾತು ಹೇಳ್ತಿದ್ದೀನಿ, ನಾಡಿನಾದ್ಯಂತ ವಚನಗಳ ಮೂಲಕ ನಮ್ಮ ಅಡವಿಸಿದ್ದೇಶ್ವರರ ಮಠಗಳನ್ನ ಸ್ಥಾಪನೆ ಮಾಡುವ ಮೂಲಕ ಅಲ್ಲೆಲ್ಲ ಕನ್ನಡದ ಶರಣರ ವಚನಗಳನ್ನ ಪರಮ ಪೂಜ್ಯ ಶಿವಯೋಗಿಗಳವರು ಪಸರಿಸ್ತಾರೆ. ಈ ಎಲ್ಲವನ್ನ ಅರಿತುಕೊಂಡೇನೆ ಅಂತ ಕನ್ನಡದ ಲೋಕಕ್ಕೆ ನೀಡ್ತಾರೆ. ಅವರು ಖಾಸಗಿ ಬಹಳ ದೊಡ್ಡ ಪಂಡಿತರು ಇರ್ತಾರೆ. ಹಾಗೆ ಕನ್ನಡದ ಬಗ್ಗೆ ಇದ್ದಾರೆ, ಬಹಳ ದೊಡ್ಡ ಚಿತ್ರಕಲಾ ಉದ್ಯೋಗಿಗಳಿದ್ದಾರೆ, ಬಹಳ ದೊಡ್ಡ ದೊಡ್ಡ ಜಮೀದಾರರು ಕೂಡ ಈ ಅದನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಕುಂದರ ನಾಡಿನ ಪರವಾಗಿ ಈ ಮಾತನ್ನು ನಾನು ಹೇಳಿ ಸರ್ ಆಮೇಲೆ ಕೊಡೋರು ಯಾರು ನಮಗೆ ಹೊರಟು ಅಂತಿದ್ರು ಅವರೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಕುಂದರನಾಡೆ ಮಾಡಿದ್ರು ಚೆನ್ನಾಗಿತ್ತಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂತಂದ್ರೆ ನಮ್ಮ ಕುಂದರನಾಡಿನ ಸಂಘಟನೆಯ ಶಕ್ತಿ ಎಷ್ಟಿರ್ಬೇಕು ಅಂತ ನಾವು ವಿಚಾರ ಮಾಡ್ಬೇಕಾಗ್ತದ. ದೊಡ್ಡ ದೊಡ್ಡ ಸಾಹಿತಿಗಳು ಬಂದಾರ, ದೊಡ್ಡ ದೊಡ್ಡ ಅನುಭಾವಿಗಳು ಬಂದಾರ. ಇವೆಲ್ಲ ಕವಿಗೋಷ್ಠಿ ಅಂತ ಬೇಜಾರಾಗಕ್ ಹೋಗ್ಬೇಡ್ರಿ. ನನಗೂ ಆಂಗ್ಲ ಐತಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಭಾಷೆ ಕಲಿಯೋಣ, ಬೇಡ ಅಂತಲ್ಲ, ಇರ್ತಕ್ಕಂಥ ಎಲ್ಲಾ ಭಾಷೆ ಕಲಿಯೋಣ ನಾವು. ಆದ್ರೆ ಕನ್ನಡದ.